ಸಪ್ತ ಋಷಿಗಳ ತ್ಯಾಗ ಮತ್ತು ಡಾಕ್ಟರ್ ಪ್ರಭಾಕರ್ ಕೋರೆ ಅವರ ಪರಿಶ್ರಮದಿಂದ ಕೆಎಲ್ಇ ಶಿಕ್ಷಣ ಸಂಸ್ಥೆಯ ಮೂಲಕ ಗ್ರಾಮೀಣ ಭಾಗದ ಬಡ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣದ ಜೊತೆಗೆ ಸರ್ವಸಾಮಾನ್ಯ ಗ್ರಾಮೀಣ ಭಾಗದ ಜನರಿಗೆ ಆರೋಗ್ಯ ಸೇವೆ ಸಿಗಬೇಕೆಂದು ಮತ್ತು ಸದೃಢವಾದ ಸಮಾಜ ನಿರ್ಮಾಣವಾಗಬೇಕು ಅಂತ ಗುರಿಯಿಟ್ಟ ಕಾರ್ಯ ಮಾಡ್ತಾ ಇರುವ ಡಾಕ್ಟರ್ ಪ್ರಭಾಕರ್ ಕೋರೆ ಅವರ ಕಾರ್ಯ ಶ್ಲಾಘನೀಯವಾಗಿದೆ ಎಂದು ಕೆಎಲ್ಇ ಶಿಕ್ಷಣ ಸಂಸ್ಥೆಯ ನಿರ್ದೇಶಕರಾದ ಶ್ರೀಯುತ ಬಿಆರ್ ಪಾಟೀಲ್ ಅವರು ಹೇಳಿದರು. ಅವರು ಬುಧವಾರ ಚಿಕ್ಕೋಡಿಯ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆಯ ಮತ್ತು ತುರ್ತು ಚಿಕಿತ್ಸಾ ಘಟಕಕ್ಕೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಇವರ ಇವರು ನೀಡಿರುವ ಅತ್ಯಾಧುನಿಕ ಸೌಲಭ್ಯವುಳ್ಳ ಜೀವರಕ್ಷಕ ವಾಹನ ಸುಸಜ್ಜಿತವಾದ ಆಂಬ್ಯುಲೆನ್ಸ್ ಲೋಕಾರ್ಪಣೆಗೊಳಿಸಿ ಮಾತನಾಡ್ತಾ ಇದ್ರು. ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಚಿಕ್ಕೋಡಿಯ ಉಪನಗರ ಅಧ್ಯಕ್ಷರಾದ ಸಂಜಯ್ ಕವಟಗಿಮಠ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಮಹೇಶ್ ಬಾತೆ, ಕೆಎಲ್ಇ ಶಿಕ್ಷಣ ಸಂಸ್ಥೆಯ ಆಜೀವ ಸದಸ್ಯ ಹಾಗೂ ಅಭಿಯಾಂತ್ರಿಕ ಮತ್ತು ತಾಂತ್ರಿಕ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಪ್ರಸಾದ್ ರಾಂಪುರೆ, ಅಜಯ್ ಕಮಟಗಿ ಕವಟಗಿ ಮಠ್, ಚಿಕ್ಕೋಡಿಯ ಪ್ರಭಾಕರ್ ಕೋರೆ ಆಸ್ಪತ್ರೆ ಮತ್ತು ತುರ್ತು ಚಿಕಿತ್ಸಾ ಘಟಕದ ಮುಖ್ಯಸ್ಥರಾದ ಡಾಕ್ಟರ್ ಧೀರಜ್ ಪೋಳ್ ಅವರು ಹಾಜರಿದ್ದರು. ಕೆಎಲ್ಇ ಶಿಕ್ಷಣ ಸಂಸ್ಥೆಯ ಕಾರ್ಯಾಧ್ಯಕ್ಷರ ಹಾಗೂ ರಾಜ್ಯಸಭೆಯ ಮಾಜಿ ಸದಸ್ಯರಾದ ಪ್ರಭಾಕರ್ ಕೋರೆಯವರ ದೂರದೃಷ್ಟಿಯಿಂದ ಗ್ರಾಮೀಣ ಭಾಗದ ಜನರಿಗೆ ಆರೋಗ್ಯವಂತ ಎಲ್ಲ ಸೌಕರ್ಯ ಒಂದೇ ಸೂರಿನಡಿಯಲ್ಲಿ ಲಭ್ಯವಾಗಬೇಕು ಅಂತ ಅವರು ಮಾಡಿರುವ ಆರೋಗ್ಯ ಸೇವೆಯ ಕಾರ್ಯ ಪ್ರತಿಯೊಂದು ಗ್ರಾಮೀಣ ಕುಟುಂಬಕ್ಕೆ ದೊರಕಲಿ ಅಂತ ಹಲವಾರು ಕಡೆ ಆರೋಗ್ಯ ಸೇವೆಯನ್ನು ನೀಡುತ್ತಿದ್ದಾರೆ ಅಂತ. ಈ ಸಂದರ್ಭದಲ್ಲಿ ಆರೋಗ್ಯ ಸೇವೆಯಲ್ಲಿ ಹಲವಾರು ಸಂಶೋಧನೆಗಳು ಲಭ್ಯವಿದ್ದು, ಸರ್ವಸಾಮಾನ್ಯ ಜನರು ಇದರ ಸ್ವ ಒಂದು ಸದುಪಯೋಗ ಪಡೆದುಕೊಂಡು ಆರೋಗ್ಯವಂತರಾಗಿರಬೇಕು ಅಂತ ಬಿ ಆರ್ ಪಾಟೀಲ್ ಅವರು ಹೇಳಿದರು. ಅತ್ಯಾಧುನಿಕ ಸೌಲಭ್ಯವುಳ್ಳ ಜೀವರಕ್ಷಕ ವಾಹನವನ್ನು ಬಿ ಆರ್ ಪಾಟೀಲ್ ಅವರ ಹಸ್ತದಿಂದ ಲೋಕಾರ್ಪಣೆ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮಕ್ಕೆ ಡಾಕ್ಟರ್ ಅಭಿಷೇಕ್ ರಾಯ್ಕರ್, ಡಾಕ್ಟರ್ ಅರವಿಂದ ಮಿನಂಚೆ ಹಾಗೂ ಡಾಕ್ಟರ್ ಶಂಕರ ತೋರ್ಸೆ, ಡಾಕ್ಟರ್ ಪ್ರಭಾವತಿ ಮುಗಳಖೋಡ, ಡಾಕ್ಟರ್ ಅಣ್ಣಾ ಪ್ರಾಂಡಿಸ, ಡಾಕ್ಟರ್ ವಿಧಿ ಪಾಟೀಲ್, ಡಾಕ್ಟರ್ ಎಂ ವಿ ಜಾಲಿ, ಪ್ರಶಾಂತ್ ಪೂಜಾರಿ ಹಾಗೂ ಇನ್ನುಳಿದ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ಚಿಕ್ಕೋಡಿಯಲ್ಲಿರುವ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆ ತುರ್ತು ಚಿಕಿತ್ಸಾ ಘಟಕಕ್ಕೆ ಅತ್ಯಾಧುನಿಕ ಸೌಲಭ್ಯವುಳ್ಳ ಜೀವರಕ್ಷಕ ವಾಹನವನ್ನು ಲೋಕಾರ್ಪಣೆಗೊಳಿಸುವಾಗ ಬಿಆರ್ ಪಾಟೀಲ್, ಮಹೇಶ್ ಬಾತೆ, ಪ್ರಸಾದ್ ರಾಂಪುರೆ, ಸಂಜಯ್ ಕವಟಗಿಮಠ್, ಡಾಕ್ಟರ್ ಧೀರಾಜ್ ಪೋಳ್, ಡಾಕ್ಟರ್ ಶಂಕರ್ ತೋರ್ಸೆ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ರಾಜು ಕೋಳಿ ಇಂಗಳಿ.
ಸರ್ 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 ಒಂದು ನಿಮಿಷ ಸರ್, ಒಳಗೆ ಸರ್, ಇಡೋ ಸ್ವಲ್ಪ ಸರ್. ಮುಂದೆ ಹಾಂ ಜರ ಈ ಕಡೆ ಗೌಡ್, ಜರ ಈ ಕಡೆ. ಇನ್ನ ಬರ್ತಾರೆ, ಇನ್ನ ಬರ್ತಾರೆ. ನಿಲ್ರಿ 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 ನಿಲ್ರಿ, ಹ್ಞೂ ಅನ್ಬೇಡ್ರಿ. Okay sir.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಆಯ್ತು.
ಹೇಳಿ ಹೇಳಿ
ಸರ್, ಇದು ವೆಂಟಿಲೇಟರ್ ಇದೆ ಸರ್. ವೆಂಟಿಲೇಟರ್ ಇದೆ, ಇದು ಮಾನಿಟರ್ ಇದೆ.
ಸರ್ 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 ಅಲ್ಲೇ ಸರ್, ಸರ್ ಅಲ್ಲೇ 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 ಸರ್.
ಇದು ಮಾನಿಟರ್ ಇದೆ, ಇದು ಡಿಫಿಬ್ರಿಲೇಟರ್ ಇದೆ ಸರ್. ಡಿಫಿಬ್ರಿಲೇಟರ್ ನಾವು ಶಾಕ್ ಕೊಡ್ತೇವಲ್ಲ ಸರ್, ಶಾಕ್ ಕೊಡೋದು ಮಷಿನ್ ಅದನ್ನು ಇಲ್ಲೇ ಇದೆ ಸರ್.
ಹ್ಮ್ ಹಿಂಗ ಅದು ಎರಡು ಇರ್ತಾವಲ್ಲ ಎರಡು ಕಡೆ.
ಹಾರ್ಟ್ ಇದ ಒಮ್ಮೆ ಸ್ಟಾಪ್ ಏನೈತೆ ಅದು ಫುಲ್ ಸ್ಟಾರ್ಟ್ ಆಗ್ಬೇಕು.
ಎಸ್, ಎರಡು.
ಹಾರ್ಟ್ ಅಟ್ಯಾಕ್ ಆದ್ದು ಪೇಷಂಟ್ ರೀ ಅಟ್ಯಾಕ್.
ಎಲ್ಲ ಎಲ್ಲ ಸರ್.
ಬಂದಾಯ್ತಲ್ಲ, ಅದ್ರ ಮ್ಯಾಗ ಇಟ್ಟು ಮತ್ತೆ ಸ್ಟಾರ್ಟ್ ಆಯ್ತು,
ಹಾ, ಮತ್ತೆ ಸ್ಟಾರ್ಟ್.
ಇನ್ಫ್ಯೂಷನ್ ಪಂಪ್ ಇದೆ ಸರ್.
ಹೊಸ ಸ್ಟಾರ್ಟ್ ಆಯ್ತು.
ಅಂದ್ರೆ ಈ ಅಂದ್ರೆ ವಿ ಡಿ ಪಾಟೀಲ್ ಸರ್ ಜೊತೆ ಬೆಳಗ್ಗೆ ಮಾತಾಡಿದ್ರೆ sir, this is one of the best in Belgaum district. ಅಂದ್ರೆ ಮಾಡರ್ನ್ ಸರ್, ಮೋಸ್ಟ್ ಮಾಡರ್ನ್.
ಬೆಳಗಾವಕ್ಕಿಂತಲೂ ಇದು ಅಡಿಷನ್.
ಭಾಳ ಭಾರಿ ಹೇಳಬೇಡ್ರಿ, ಮತ್ತೆ ತಗೊಂಡ್ ಹೋಗ್ತಾರ ಆ ಕಡೆ.
ಇಲ್ಲ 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 ಇಲ್ಲ.
ಅಲ್ಲ ಸರ್.
ನಾವೇ ಒಳಗೆ ಒಳಗೆ ಕೊಡಂಗಿಲ್ಲ, ಇರಂಗಿಲ್ಲಪ್ಪ. ನಾವು ಇಲ್ಲೇ ನಿಂತು ನೋಡೋಣ.
ಸರ್, ಇದು ವೆಂಟಿಲೇಟರ್ ಇದೆ ಸರ್.
ಹ್ಞೂ,
ಇದು ಫಿಕ್ಸ್ಡ್ ವೆಂಟಿಲೇಟರ್ ಇದೆ. ಇದು ಮಲ್ಟಿಪ್ಯಾರ ಮಾನಿಟರ್ ಇದೆ ಸರ್.
ಈ ಸೈಡ್ನೆಲ್ಲ ಫೋಟೋ ಬಾ ಇಲ್ಲಿ ಬಾ.
ಸರ್, ಸರ್, ಇದು ಮಲ್ಟಿಪ್ಯಾರ ಮಾನಿಟರ್ ಇದೆ ಸರ್. ಇದು ನಮ್ಮ ಐಸಿಯು. ಇದು ಡಿಫಿಬ್ರಿಲೇಟರ್ ಇದೆ ಸರ್. ಇದು ನಾವು ಶಾಕ್ ಕೊಡೋದು ಏನ್ ಮಷಿನ್ ಇರುತ್ತಲ್ಲ ಸರ್,
ಓಹೋ, ಇದು ಆಯ್ತು.
ಡಿಫಿಬ್ರಿಲೇಟರ್ ಸರ್. ಎಸ್ ಸರ್, ಹಾ, ಇಲ್ಲೇನೂ ಕೊಡ್ಬೋದು ಸರ್.
ಇದಕ್ಕೆ ಫಸ್ಟ್ ಇದ ಇದ ಮಾಡ್ಬೋದು.
ಎಸ್ ಸರ್, ಫಸ್ಟ್ ಇಲ್ಲೇನೂ ಮಾಡ್ಬೋದು.
First aid ಓಕೆ,
ಪ್ಲಸ್ ಇದು ಇನ್ಫ್ಯೂಷನ್ ಪಂಪ್ ಇದೆ sir. One M L per hour, two M L per hour ಏನಿದೆ ಸರ್, ಅದು ಇದರಿಂದ ಮೆಡಿಸಿನ್ಸ್ ಕೊಡ್ಬೋದು. ಇದು patient well advance, well advance plus fully air condition ಇದೆ ಸರ್.
well in advance
ಥಿಂಗ್ ವೆಲ್ ಚಾರ್ಜಿಂಗ್ ಬೇಕು ಸರ್, ಚಾರ್ಜಿಂಗ್ ಮಾಡ್ತಾ ಇದೆ. ಬಟ್ ಆಲ್ the things ಇದು I C U ಒಳಗಡೆ ನಮ್ಗೆ ಏನಿದೆ ಇದು ಎಲ್ಲ ಇಲ್ಲೇ ಅವೈಲೇಬಲ್.
Thank you, thank you. ಆಯ್ತಾ?
Uh, good morning, everyone. Uh, I'll talk in English.
ಭಾಳ ಹಿಂದೆ ಆಗಿತ್ರಿ, ಭಾಳ ಹಿಂದೆ ಆಗಿತ್ತು.
I welcome you all for the inauguration uh, ceremony of our ambulance. This ambulance is one of the kind in this whole Chikkodi district. We are providing this critical care ambulance, which is also called as I C U on wheels. This ambulance Is well equipped with I C, I C U, all I C U facilities, whatever we have in I C U, everything is there in this ambulance. We have a ventilator, we have a defibrillator, we have a monitor, we have a multipara monitor, we have an infusion pump, we have all the emergency drugs, we have all the life-saving drugs, we have all the equipments to save the life in each and any case. Let it be trauma, let it be, uh, medicine, let it be pediatrics, or let it be gynecology, whatever we are, we are having in our hospital. I think this is the boon for the whole, uh, Chikkodi district, and I really thank, uh, our beloved, uh, chairman sir, Doctor Prabhakar Kore sir, Doctor B R Patil sir, uh, Sanjay Kavadmat sir, uh, Ajay Kavadmat sir, and all our consultants for attending this function. I thank Union Bank of India for donating this ambulance to our hospital. Thank you, one and all.